ಇವತ್ತಿನ ವಿಡಿಯೋದಲ್ಲಿ ನಾನು ಜಿರೇನಿಯಂ ಗಿಡದ ಬಗ್ಗೆ ತಿಳಿಸ್ತೀನಿ. ಮಳೆಗಾಲದಲ್ಲಿ ನೀವು ಹೊಸದಾಗಿ ಗಿಡ ನರ್ಸರಿಯಿಂದ ತರುವಾಗ ತಂದ ತಕ್ಷಣ ರೀಪಾಟ್ ಮಾಡಬಾರ್ದು. ಈ ಗಿಡದಲ್ಲಿ ವರ್ಷ ಪೂರ್ತಿ ಹೂ ಬರುತ್ತೆ. ನೀರು ಜಾಸ್ತಿ ಆದಾಗ ಮಾತ್ರ ಗಿಡದಲ್ಲಿ ಹೂ ಕಡಿಮೆ ಆಗುತ್ತೆ. ಆದರೆ ಬೇಸಿಗೆಯಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ ಈ ಗಿಡದಲ್ಲಿ. ಮಳೆಗಾಲದಲ್ಲಿ ನೀರು ಜಾಸ್ತಿ ಬೀಳದ ಕಡೆ ನೀವು ಇಡಬೇಕು, ಬೀಳಬಾರ್ದು. ಅದಕ್ಕೆ ತುಂಬ ಜಾಸ್ತಿ ನೀರು ಆ ಗಿಡಕ್ಕೆ ಬೀಳಬಾರ್ದು. ಆ ಥರ ಇರೋವಂಥ ಜಾಗದಲ್ಲಿ ನೀವು ಈ ಗಿಡನ ಬೆಳಿಬೋದು. ತುಂಬ ಬಿಸಿಲಾದ್ರೂ ಹೂವು ಸ್ವಲ್ಪ ಕಡಿಮೆ ಆಗುತ್ತೆ, ಫುಲ್ ಪರ್ಮನೆಂಟಾಗಿ ಕಡಿಮೆ ಆಗಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಹೂವು ಕಡಿಮೆ ಆಗುತ್ತೆ. ಬಿಸಿಲು ಜಾಸ್ತಿ ಇದ್ದರೂ ಪರವಾಗಿಲ್ಲ, ಆದರೆ ನೆರಳಲ್ಲಿ ಮಾತ್ರ ಈ ಗಿಡ ಹೂ ಕಡಿಮೆ ಬಿಡೋದಲ್ದಲೆ ಗಿಡದ ಎಲೆ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗುತ್ತೆ, ಗಿಡನೂ ಹೆಲ್ದಿಯಾಗಿರೋಲ್ಲ. ಈ ಗಿಡಕ್ಕೆ ನೀರು ತುಂಬ ಜಾಸ್ತಿ ಆದರೆ ಕೊಳೆಯೋಕ್ಕೆ ಶುರುವಾಗುತ್ತೆ. ಇದು ವರ್ಷ ಪೂರ ಇದು ಹೂ ಬಿಡೋದ್ರಿಂದ ಮಳೆಗಾಲದಲ್ಲಿ ನಾವು ತುಂಬ ಕೇರ್ ಮಾಡಿದ್ರೆ ಗಿಡನ ನಾವು ಉಳಿಸ್ಕೊಬೋದು. ಈ ಗಿಡನ ಕಟ್ಟಿಂಗ್ ಮಾಡಿ ಬೇರೆ ಪಾಟಿಗೂ ನಾವು ಹಾಕಿ ಬೆಳಿಬೋದು ಇದನ್ನು. ಈ ಗಿಡದಲ್ಲಿ ಹೂ ಮತ್ತು ಎಲೆ ಒಣಗಿದ ಕೂಡಲೇ ಅದನ್ನು ತೆಗಿಬೇಕು. ತುಂಬ ಸಾಫ್ಟಾಗಿರುತ್ತೆ ಈ ಗಿಡ, ಹಾಗಾಗಿ ನೀವು ಕೈಯಿಂದನೇ ಎಲೆ ಮತ್ತು ಒಣಗಿದ ಹೂವನ್ನು ತೆಗಿಬೇಕು. ತುಂಬ ಸಾಫ್ಟ್ ಇರುತ್ತೆ. ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ ಅಷ್ಟೇ ಜಾಗ್ರತೆಯಿಂದ ಮಾಡಬೇಕು ಈ ಗಿಡನ. ಈ ಜಿರೇನಿಯಂ ಗಿಡಕ್ಕೆ ರೋಗ ಬರೋದೂ ತುಂಬ ಕಡಿಮೆ ಬರುತ್ತೆ. ಈಗ ಒಂದು ಹುಳು ಇದು ತಿಂದಿರೋದು ಇಲ್ಲಿ ನೀವು ನೋಡ್ಬೋದು ವಿಡಿಯೋದಲ್ಲಿ. ಹೂವು ಮತ್ತು ಎಲೆನ ಹುಳ ಇಲ್ಲಿ ನೋಡ್ಬೋದು ನೀವು. ಕಂಬಳಿ ಹುಳದ ಥರ ಇರುತ್ತೆ ಹುಳ ಅದು. ಅದು ಮಾತ್ರ ಇದನ್ನು ತಿನ್ನುತ್ತೆ. ಕಡಿಮೆ ಪ್ರಮಾಣದಲ್ಲಿ ಇದಕ್ಕೆ ರೋಗ ಬರೋದು ಗಿಡಕ್ಕೆ. ಗಿಡಕ್ಕೆ ರೋಗ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಆವಾಗ ನೀವು ನೀಮ್ ಆಯಿಲ್ನ ಸ್ಪ್ರೇ ಮಾಡಿದ್ರೆ ಸಾಕು. ಈ ಗಿಡಕ್ಕೆ ಗೊಬ್ಬರನೂ ಅಷ್ಟೇ, ನೀವು ತುಂಬ ಕಡಿಮೆ ಪ್ರಮಾಣದಲ್ಲಿ ಇದಕ್ಕೆ ಗೊಬ್ಬರ ಹಾಕಬೇಕು ಗಿಡಕ್ಕೆ. ಎಲೆ ಹಳದಿ ಆಗ್ತಿದೆ ಅಂದರೆ ನೀರು ತುಂಬ ಜಾಸ್ತಿ ಆಗಿದೆ ಅಂತ ಅರ್ಥ, ಇಲ್ಲ ತುಂಬ ಬಿಸಿಲಿಂದ ಈ ಥರ ಆಗಿದೆ ಅಂತ. ಈ ಗಿಡನ ರೀಪಾಟ್ ಮಾಡಿ ನೀವು ಫಿಫ್ಟೀನ್ ಡೇಸಲ್ಲಿ ಪಾಟಲ್ಲಿ ಹೂ ನೋಡ್ಬೋದು. ಜಿರೇನಿಯಂ ಗಿಡ ರೀಪಾಟ್ ಮಾಡಿ ಒಂದು ಮಂತಲ್ಲಿ ಪಾಟ್ ಫುಲ್ ಕವರ್ ಆಗುತ್ತೆ. ಈ ಜಿರೇನಿಯಂ ಗಿಡ ರೀಪಾಟ್ ಆಗಿ ಮೂರು ತಿಂಗಳ ಕಾಲ ನೀವು ಯಾವುದೇ ರೀತಿಯ ಗೊಬ್ಬರ ಸ್ಪ್ರೇಗಳನ್ನ ಇದ್ರ ಮೇಲೆ ಮಾಡಬಾರ್ದು. ಹೂ ಮೇಲಾದ್ರೂ ಎಲೆ ಮೇಲೂ ಯಾವುದೇ ರೀತಿ ಸ್ಪ್ರೇ ಮಾಡಬಾರ್ದು. ಮಣ್ಣಿಗೆ ಗೊಬ್ಬರನೂ ಹಾಕಬಾರ್ದು. ಮೂರು ತಿಂಗಳು ನೀವು ಮಾಡಲೇಬೇಕು ಇದನ್ನು. ನಿಮಗೆ ಹುಳಗಳು ಯಾವುದಾದ್ರೂ ಕಾಣ್ತು ಅಂದರೆ ಮಾತ್ರ ನೀಮ್ ಆಯಿಲ್ನ ಸ್ಪ್ರೇ ಮಾಡಿ, ಇಲ್ಲ ಅಂದರೆ ಮೂರು ತಿಂಗಳು ಯಾವುದೇ ರೀತಿಲೂ ನೀವು ಗೊಬ್ಬರ ಆಗಲಿ ಸ್ಪ್ರೇ ಆಗಲಿ ಮಾಡಬೇಡಿ.
ಈ ಗಿಡನ ನಾವು ಕಟ್ ಮಾಡಿ ಬೇಕಾದರೆ ಬೇರೆ ಪಾಟಿಗೆ ಹಾಕ್ಬೋದು. ಆದರೆ ಈ ಗಿಡ ಆರರಿಂದ ಎಂಟು ತಿಂಗಳು ಆಗಿರಬೇಕು ನಾವು ಕಟ್ ಮಾಡಿ ಬೇರೆ ಪಾಟಿಗೆ ಹಾಕೋಕ್ಕೆ. ಹಾಗಾಗಿ ನೀವು ರೀಪಾಟ್ ಮಾಡಿ ಆರರಿಂದ ಎಂಟು ತಿಂಗಳು ಆದಮೇಲೆ ಕಟ್ ಮಾಡಿದ್ರೆ ಆಗುತ್ತೆ. ಆಗ ಗಿಡ ಬಲಿಷ್ಠವಾಗಿರುತ್ತೆ. ಈ ಗಿಡ ತುಂಬ ಸಾಫ್ಟ್ ಇರೋದ್ರಿಂದ ನೀವು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಚೆನ್ನಾಗಿ ಬಂದಿದೆ ಅಲ್ಲ ಕಟ್ ಮಾಡ್ಬೋದು ಅಂತ ಕಟ್ ಮಾಡಿದ್ರೆ ಗಿಡದ ಗ್ರೋತಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ. ಗ್ರೋತಿಂಗ್ ಜೊತೆಗೆ ಗಿಡ ಹೆಲ್ದಿಯಾಗಿರೋಲ್ಲ. ಆರರಿಂದ ಎಂಟು ತಿಂಗಳು ಆದಮೇಲೆ ನೀವು ಕಟ್ ಮಾಡಿ ಬೇರೆ ಪಾಟಿಗೆ ಹಾಕ್ಬೋದು. ಜಿರೇನಿಯಂ ಗಿಡನ ನಾವು ನಾಲ್ಕು ಇಂಚಿನ ಪಾಟಲ್ಲಿ ಇಲ್ಲ ಎಂಟು ಇಂಚಿನ ಪಾಟಲ್ಲಿ ನಾವು ಬೆಳಿಬೋದು. ಈ ಗಿಡ ಕಟ್ಟಿಂಗ್ ಮಾಡಿ ಕೂಡ ಬೇರೆ ಪಾಟ್ಗೆ ಹಾಕ್ಬೋದು. ಆದರೆ ಇದು ತುಂಬ ಸಾಫ್ಟ್ ಇರೋದ್ರಿಂದ ಗಿಡ ನಾವು ಯಾವ ಕೊಂಬೆನ ಕಟ್ ಮಾಡಿ ಬೇರೆ ಪಾಟ್ಗೆ ಹಾಕ್ಬೋದಂದರೆ, ನಾವು ರೀಪಾಟ್ ಮಾಡಬೇಕಾದ್ರೆ ಯಾವ ಕೊನೆ ಹಾಕಿರ್ತೀವಿ ಆ ಕೊನೆನ ನಾವು ಕಟ್ ಮಾಡಿ ಬೇರೆ ಪಾಟ್ಗೆ ಹಾಕ್ಬೋದು. ಈ ಗಿಡಕ್ಕೆ ಆದಷ್ಟು ಕಡಿಮೆ ಗೊಬ್ಬರ ಹಾಕಿ, ಬೇರೆ ಗಿಡಗಳಿಗೆ ಹೋಲಿಸ್ಕೊಂಡ್ರೆ ಈ ಗಿಡ ತುಂಬ ಕಡಿಮೆ ಗೊಬ್ಬರ ಬೇಕಾಗಿರುವಂಥ ಗಿಡ ಇದು. ಬೇರೆ ಗಿಡಗಳಿಗೆ ನಾವು ಹತ್ತು ದಿನಕ್ಕೆ, ಹದಿನೈದು ದಿನಕ್ಕೆ ಇಲ್ಲ ತಿಂಗಳಿಗೆ ನಾವು ಒಂದು ಸಲ ಗೊಬ್ಬರ ಕೊಡ್ತೀವಿ. ಆದರೆ ಈ ಗಿಡಕ್ಕೆ ಎರಡು ತಿಂಗಳು ಇಲ್ಲ ಮೂರು ತಿಂಗಳಿಗೆ ಒಂದು ಸಲ ಇಲ್ಲ ಆರು ತಿಂಗಳಿಗೆ ಕೊಟ್ಟರು ನಡೆಯುತ್ತೆ. ಗೊಬ್ಬರದ ಅಗತ್ಯ ಜಾಸ್ತಿ ಇರೋದಿಲ್ಲ. ಹಾಗಾಗಿ ನೀವು ಸ್ಪ್ರೇ ಆಗಲಿ ಗೊಬ್ಬರ ಆಗಲಿ ಆದಷ್ಟು ಕಡಿಮೆ ಇದ್ದಷ್ಟು ಹೂನು ಚೆನ್ನಾಗೇ ಇದು ವರ್ಷ ಪೂರ ನಿಮಗೆ ಹೂ ಬರುತ್ತೆ ಇದು. ಈ ವಿಡಿಯೋದಲ್ಲಿ ನೋಡಿದ್ದೀರಾ ನಾನು ಬೆಳೆದಿರುವ ಜಿರೇನಿಯಂ ಗಿಡ. ಈ ಗಿಡನ ನಾನು ರಿಪಾಟ್ ಮಾಡಿ ಒಂದೂವರೆ ವರ್ಷ ಆಗಿದೆ. ನಾವು ಈ ಗಿಡನ ವರ್ಷಕ್ಕೂ ಕೂಡ ರಿಪಾಟ್ ಮಾಡ್ಬೋದು, ಒಂದೂವರೆ ವರ್ಷಕ್ಕೂ ಕೂಡ ರಿಪಾಟ್ ಮಾಡ್ಬೋದು, ಎರಡು ವರ್ಷಕ್ಕೂ ಕೂಡ ರಿಪಾಟ್ ಮಾಡ್ಬೋದು. ಆದರೆ ಈ ಗಿಡಕ್ಕೆ ಗೊಬ್ಬರ ಮತ್ತು ಸ್ಪ್ರೇನ ನಾವು ಯಾವ ಪ್ರಮಾಣದಲ್ಲಿ ಗಿಡಕ್ಕೆ ಕೊಡ್ತೀವಿ ಅದು ಮುಖ್ಯ ಆಗುತ್ತೆ. ಗಿಡದ ತುಂಬ ಹೂ ಇರಬೇಕು, ಒಂದು ವರ್ಷ ಆದ್ರೂ ಒಂದೂವರೆ ವರ್ಷ ಆದ್ರೂ ಗಿಡ ತುಂಬ ಹೂ ಇರಬೇಕು ಅಂದರೆ ನೀವು ಒಣಗಿರೋ ಎಲೆ ಹೂವನ್ನ ಕೈಯಿಂದ ತೆಗಿಬೇಕು. ಗಿಡನ ರೀಪಾಟ್ ಮಾಡಿ ಆರು ತಿಂಗಳು ಆದಮೇಲೆ ನೀವು ಎರಡು ತಿಂಗಳಿಗೊಮ್ಮೆ ಗೊಬ್ಬರ ಕೊಡಬೇಕು, ಸ್ಪ್ರೇ ಮಾಡಬೇಕು. ಗೊಬ್ಬರನೂ ಕಡಿಮೆ ಪ್ರಮಾಣದಲ್ಲಿ ನೀವು ಗೊಬ್ಬರ ಹಾಕಬೇಕು, ತುಂಬ ಕಡಿಮೆ ಪ್ರಮಾಣದಲ್ಲಿ. ಎಲ್ಲ ಗಿಡಗಳಿಗೆ ಹೋಲಿಸಿದರೆ ಈ ಗಿಡಕ್ಕೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು. ಈ ಗಿಡಕ್ಕೆ ಸೀಸನ್ ಅನ್ನೋದೇ ಇಲ್ಲ, ಎಲ್ಲ ಸೀಸನಲ್ಲೂ ಹೂ ನೀವು ಪಾಟಲ್ಲಿ ನೋಡ್ಬೋದು. ಈ ಗಿಡನ ನೀವು ನೆರಳಲ್ಲಿ ಇಟ್ಟರೆ ಎಲೆ ಪೂರ ಡ್ರಾಪ್ ಆಗುತ್ತೆ, ಹೂ ಮಾತ್ರ ಖಂಡಿತವಾಗ್ಲೂ ಇದು ಹೂ ಬಿಡೋಲ್ಲ. ನೆರಳಲ್ಲಿ ಇಡಬಾರ್ದು, ಆದಷ್ಟು ಬಿಸಿಲು ಇರೋವಂಥ ಜಾಗದಲ್ಲಿ ನೀವು ಬೆಳಿಬೇಕು ಈ ಗಿಡನ. ನಾನು ಐದರಿಂದ ಎಂಟು ಇಂಚಿನ ಪಾಟಲ್ಲಿ ಈ ಗಿಡನ ಬೆಳೆದಿರೋದು.
ಕಸಿ ಕೂಡ ಕಟ್ಬೋದು ಈ ಗಿಡನ ನಾವು. ಎಲ್ಲ ಗಿಡದಂತೆ ಈ ಗಿಡಕ್ಕೂ ನಾವು ಕಸಿ ಕಟ್ಬೋದು. ಕಸಿ ಕಟ್ಟಿ ನಾವು ಅದನ್ನು ಕಟ್ ಮಾಡಿ ಬೇರೆ ಪಾಟ್ಗೆ ಹಾಕ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಜಿರೇನಿಯಂ ಗಿಡನ ರೀಪಾಟ್ ಮಾಡಬೇಕು, ಯಾವ ರೀತಿ ಕಸಿ ಕಟ್ಟಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.